ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Sameer md ಅನ್ನೋರು ಒಂದು ವಿಡಿಯೋ ಮಾಡಿದ್ರಲ್ವಾ, ಅದು ತುಂಬಾ ವೈರಲ್ ಆಗಿತ್ತು. ನಾನು ಕೂಡ ನೋಡಿದೆ. ಅದ್ ನೋಡ್ತಾ ಇದ್ರೇನೆ ಕಣ್ಣಲ್ಲಿ ನೀರ್ ಬರುತ್ತೆ. ನಮ್ಮ ಮಕ್ಕಳನ್ನ ಹೆಂಗಪ್ಪ ನಾವು ಸೇಫ್ಟಿಯಿಂದ ನೋಡ್ಕೊಳ್ಳೋದು ಅನ್ಸುತ್ತೆ. ಆ ಜೀವ ಹೋಗ್ಬೇಕಾದ್ರೆ ಅದೆಷ್ಟು ಕಷ್ಟಪಟ್ಟಿತ್ತೋ, ನ್ಯಾಯ ಸಿಗ್ದೇನೆ ಆ ಜೀವ ಇನ್ನ ಮುಕ್ತಿ ಸಿಕ್ಕಿಲ್ಲ ಅನ್ಸುತ್ತೆ ಆ ಜೀವಕ್ಕೆ ಪಾಪ. ನನ್ಗೇನೋ ಹೆಣ್ಮಕ್ಳಿಲ್ಲ, ನನ್ನ ತಮ್ಮನ್ಗೆ ಹೆಣ್ಮಕ್ಳಾದಾಗ ಫಸ್ಟ್ ನನ್ಗೆ ಬಂದಿದ್ದೆ ನನ್ನ ಮೈಂಡಿಗೆ ಅದು. ಯಾಕೆಂದ್ರೆ ನನ್ಗೆ ತುಂಬಾ ಭಯ ಇಂಥ ವಿಷಯಗಳಲ್ಲಿ, ಅದ್ರಲ್ಲೂ ಮಕ್ಳ ವಿಷಯದಲ್ಲಿ ತುಂಬಾನೇ ಭಯ. ಹೆಂಗಪ್ಪ ನೋಡ್ಕೊಳ್ಳೋದು, ಹೆಂಗೆ ಸೇಫ್ಟಿ ಮಾಡೋದು ಅನ್ನೋದೆಲ್ಲ ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಹಂಗಾಗಿ ಬೇಗ ನ್ಯಾಯ ಸಿಕ್ಕಿದ್ರೆ ಆ ಒಂದು ಜೀವಕ್ಕೂ ಕೂಡ ಆತ್ಮಕ್ಕೂ ಕೂಡ ಶಾಂತಿ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇವಾಗ ತುಂಬಾ ವಾಟರ್ ಮಿಲನ್ ತಂದಿದ್ವಿ, ನೀವೆಲ್ಲರೂ ಚೆಕ್ ಮಾಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ಈ ತರ ಒಂದು ಟಿಶ್ಯೂ ತಗೊಂಡು ನಾನು ಚೆಕ್ ಮಾಡ್ತಾ ಇದ್ದೆ. ಆದ್ರೆ ಪಿಂಕ್ ಕಲರ್ ಬಂತು. ಇಂಜೆಕ್ಟ್ ಮಾಡಿರ್ತಾರೆ ರೆಡ್ ಅಥವಾ ಪಿಂಕ್ ಬಂದ್ರೆ ಅಂತ ಎಲ್ಲ ಕೂಡ ವೈರಲ್ ಆಗಿತ್ತಲ್ವಾ, ಹಂಗಾಗಿ ಟೆಸ್ಟ್ ಮಾಡಿ ಮಕ್ಳಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಇದನ್ನ ತಿನ್ಬೇಕಾ ಬೇಡವಾ ಅಂತಾನೆ ಗೊತ್ತಾಗಿಲ್ಲ. ಯಾಕೆಂದ್ರೆ ನಾವು ಟೆಸ್ಟ್ ಮಾಡಿದಾಗ ಈ ಕಲರ್ ಬಂತು. ನಮ್ದು ಅಂತ ಬಂದಾಗ ಎಷ್ಟು ಜವಾಬ್ದಾರಿಯಾಗಿ ನಡ್ಕೋತೀವಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ನ ನಾನು ಹೇಳ್ತೀನಿ. ಟೈಲ್ಸು ನಮ್ಗೆ ಯಾಕೋ ಫಸ್ಟ್ ಸೆಲೆಕ್ಟ್ ಮಾಡಿ ಬಂದ್ಬಿಟ್ಟಿದ್ವಿ ಮನೆಗೆ ಅಂತ ಅಂದ್ಬಿಟ್ಟು. ಆದ್ರೆ ಮತ್ತೆ ಚೇಂಜ್ ಮಾಡ್ಬೇಕು, ನಾನು ಹೋಗಿದ್ ಬರ್ತೀನಿ, ನಿನ್ಗೆ ಹುಷಾರಿಲ್ವಲ್ಲ ನೀನೇನ್ ಬರ್ಬೇಡ ಅಂದ್ರು. ಆದ್ರೆ ಗೊತ್ತಲ್ಲ, ನಾವ್ ಹೆಣ್ಮಕ್ಳು ತುಂಬಾನೇ ಮನೆ ಅಂದ್ರೆ ಸೆಂಟಿಮೆಂಟ್ ಜಾಸ್ತಿ ನಮ್ಗೆ. ಹಂಗಾಗಿ ಟೈಲ್ಸು ನಾನು ಬರ್ತೀನಿ ನೋಡೋದಕ್ಕೆ, ನಂಗ್ ಅದ್ ಯಾವ ಕಲರ್ ತಗೋತೀರಾ ಏನು ಅಂತ ಅಂದ್ಬಿಟ್ಟು ಅಂತ ಅಂದಿದ್ದಕ್ಕೆ ಆಯ್ತು ಮಾಸ್ಕ್ ಹಾಕೊಂಬ ಅಂತ ಅಂದ್ರು ಮನೆಯವರು ಅಂತ ಅಂದ್ಬಿಟ್ಟು ಮಾಸ್ಕ್ ಹಾಕೊಂಡು ನಾನು ಕೂಡ ಹೋಗಿ ಅವರು ವೈಟ್ ಸೆಲೆಕ್ಟ್ ಮಾಡಿದ್ರು. ಸರಿ ಅಂತ ಅಂದ್ಬಿಟ್ಟು, ಯಾಕೆಂದ್ರೆ ನನ್ಗೆ ಆ ಟೈಲ್ಸ್ ಇಂದ ಹಿಡಿದು ಪ್ರತಿಯೊಂದು ಕೆಲ್ಸದಲ್ಲೂ ನಾನು ಇನ್ವಾಲ್ವ್ ಆಗ್ಬೇಕು ಮನೆಯ ವಿಷಯದಲ್ಲಿ ಅನ್ನೋದು ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಹಂಗಾಗಿ ಈ ಕೆಲಸ ಅಂತಲ್ಲ, ಎಲ್ಲಾ ಕೆಲಸದಲ್ಲೂ ನನ್ನ ಮಕ್ಕಳು ನನ್ನ ಮನೆಯವರು ಕೆಲಸದಲ್ಲಿ ನಾನು ಎಲ್ಲದರಲ್ಲೂ ನಾನು ಇರ್ಬೇಕು ಅನ್ನೋದು, ಅದು ಸ್ವಾರ್ಥನ ಅಥವಾ ಪ್ರೀತಿನ ಒಂದು ಗೊತ್ತಿಲ್ಲ ನಂಗೆ. ಹಂಗಾಗಿ ಬರ್ಬೇಕಾದ್ರೆ ಇದು ತುಂಬಾ ಇಷ್ಟ ಅಂತ ಅಂದ್ಬಿಟ್ಟು ತಗೊಂಡ್ ಬಂದಿದ್ದೆ, ನಿಮ್ಗೆ ಶಾರ್ಟ್ಸ್ ಅಲ್ಲಿ ತಿಳಿಸಿದ್ದೆ. ಆಮೇಲೆ ಒಂದು ಮೂರುವರೆ ನಾಲ್ಕು ಗಂಟೆಗೆ ಟೈಲ್ಸ್ನ ಕಳ್ಸಿದ್ರು. ಮನೆಗೆ ಬಂದು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಟ್ಯಾಬ್ಲೆಟ್ ಎಲ್ಲ ತಗೊಂಡು ಮಲ್ಕೊಂಡಿದ್ದೆ. ಫಸ್ಟ್ ಟೈಮ್ ನನ್ಗೆ ಈ ಥರ ಕಾಫ್ ಆಗಿದೆ ಅಂತಲೇ ಹೇಳ್ಬೋದು. ಏನು ಕಫ ಕಟ್ಟಿದೆ ನಿಮ್ಗೆ ಅಂತ ಹೇಳಿದ್ದು. ಆದ್ರೆ ನನ್ಗೆ ಟೀ ಕಾಫಿ ಕುಡಿಯೋದ್ರಿಂದ ಒಳ್ಳೇದಲ್ಲ ಅಂತ ಗೊತ್ತು, ಆದ್ರೆ ನಾನು ಇಷ್ಟೇ ಇಷ್ಟು ಜಾಸ್ತಿನೂ ಕುಡಿಯಲ್ಲ. ಮನೆಯವ್ರು ಅದೇ ಹೇಳ್ತಾ ಇದ್ರು, ಹೊರ್ಗಡೆ ಹೋದ್ರೆ ಏನೂ ತಿನ್ನಲ್ಲ, ಟೀ ಕಾಫಿನೂ ಇಷ್ಟಿಷ್ಟೇ ಕುಡಿತೀಯ, ಬಿಸ್ಕೆಟ್ ತಿನ್ನಲ್ಲ, ಐಸ್ ಕ್ರೀಮ್ ತಿನ್ನಲ್ಲ, ಏನು ತಿನ್ನಲ್ಲ, ನಿನ್ಗೆ ಈ ತರ ಆಗಿದೆ ಅಂದ್ರೆ ಆಶ್ಚರ್ಯ ಕಣಮ್ಮ ಅಂತ ಹೇಳ್ತಾ ಇದ್ರು. ಇವಾಗ ಬಂದ್ಮೇಲೆ ಎಲ್ಲಾನು ಕೂಡ ನಾವು ಇದ್ ಮಾಡ್ಕೋಬೇಕಲ್ವಾ, ಹಂಗಾಗಿ ಎಲ್ಲಾನು ಕೂಡ ಚೆಕ್ ಮಾಡ್ಕೊಂಡ್ವಿ. ಚೆಕ್ ಮಾಡ್ಕೊಂಡು ಎಷ್ಟು ಬಂದಿದೆ ಏನು ಅಂತ. ಇದು ಡಾರ್ಕ್ ಬ್ಲೂ ಎಂಟ್ರೆನ್ಸ್ ಅಲ್ಲಿ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ವೈಟ್ಗೆ ಕಾಂಬಿನೇಷನ್, ಒಂದು ಡಾರ್ಕ್ ಒಂದು ಲೈಟು ಆ ಥರ ತಗೊಂಡಿದೀವಿ. ಹಾಕಿದ್ಮೇಲೆ ನಿಮ್ಗೂ ಕೂಡ ತೋರಿಸ್ತೀನಲ್ವಾ. ಹಂಗಾಗಿ ಇವಾಗ ಎಲ್ಲ ಬಂತು. ಎಲ್ಲ ಬಂದಾದ್ಮೇಲೆ ಅನ್ಲೋಡ್ ಎಲ್ಲ ಆಯ್ತು. ಆದ್ಮೇಲೆ ಅಲ್ಲಿಂದ ಸ್ವಲ್ಪ ಹೊತ್ತು ಮೇಲ್ಗಡೆ ಕುತ್ಕೊಂಡಿದ್ದೆ, ಯಾಕೆಂದ್ರೆ ತುಂಬಾ ಡಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಹೆಲ್ತು ಯಾವಾಗ ಕೈ ಕೊಡುತ್ತೆ ಅಂತಾನೆ ಹೇಳಕ್ಕಾಗಲ್ಲ. ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ನನ್ಗೆ ಈ ತರ ಆಗಿದ್ದು. ಇರ್ಲಿ, ಇದು ಒಂದು ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ತಗೊಂಡೆ. ನಾವೇ ಅಮ್ಮಂದ್ರು ಯಾವಾಗ್ಲೂ ಒಂದು ಮಿಸ್ಟೇಕ್ನ ಮಾಡ್ತೀವಂತೆ. ಇದನ್ನ ನಾನು ಓದಿದ್ದು, ರೀಸೆಂಟಾಗಿ ಓದಿದ್ದು ಅಂತ ಹೇಳ್ಬೋದು.
ಇವಾಗ ಸಂಜೆ ಒಂದು ಫಂಕ್ಷನ್ ಇದೆ, ಅದೇನು ಓದಿದ್ದು ಅಂತ ಮುಂದೆ ಹೇಳ್ತೀನಿ. ಹಂಗಾಗಿ ತಲೆಗೆ ಎಣ್ಣೆ ಹಾಕೊಂಡು, ತಲೆಗೆ ಎಣ್ಣೆ ಹಾಕೋಬೇಕಾದ್ರೆ ಸ್ವಲ್ಪ ಬಿಸಿ ಮಾಡಿ ಹಾಕೊಳ್ಳಿ. ಅವಾಗ ನಮ್ಮ ಒಂದು ರೂಟ್ ಏನಿದೆ ಅದಕ್ಕೆಲ್ಲ ಈ ಥರ ಮಸಾಜ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಇದಾಗುತ್ತೆ. ಸ್ವಲ್ಪ ಬಿಸಿ ಮಾಡಿ ಹಾಕೊಳ್ಳಿ, ಮಕ್ಳಿಗಾಗ್ಲಿ ನಿಮ್ಗಾಗ್ಲಿ ಬಿಸಿ ಮಾಡಿ ಹಾಕೊಳ್ಳಿ. ಸಂಜೆ ಫಂಕ್ಷನ್ ಇತ್ತಲ್ವಾ, ಬೆಳಿಗ್ಗೆನೆ ಎಣ್ಣೆ ಹಾಕೊಂಡ್ಬಿಟ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ ಚೆನ್ನಾಗಿ. ಆಮೇಲೆ ಸ್ನಾನ ಮಾಡೋದಕ್ಕೆ ಅಂದರೆ ಎಣ್ಣೆ ಹಾಕಿದ್ಮೇಲೆ ಶಾಂಪೂ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಡ್ರೈ ಆಗಿ ನಾವು ಶಾಂಪೂನ ಹಾಕ್ಬೇಡಿ, ಯಾಕೆಂದ್ರೆ ಕೂದಲು ಉದುರುತ್ತೆ. ಕೂದಲು ನೋಡಿ ನಮ್ಮಮ್ಮ ಹೇಳ್ತಾ ಇದ್ರು, ಇದೇ ಇಷ್ಟೇ ಇಷ್ಟು ಮಾಡಿಸ್ಕೊಂಬಂದಿದೆ, ಇದೇನು ನಿನ್ನ ಕತೆ, ನಿಂದು ಕೂದಲು ಬೆಳೆದೆ, ನಿನ್ಗೆ ನಿಮ್ಗೆ ಇಷ್ಟನೇ ಇಲ್ಲ ಬಿಡು ಕೂದಲು ಬೆಳ್ಸೋದಕ್ಕೆ ಅಂತ ಹೇಳ್ತಾ ಇದ್ರು. ನಾನೇನು ಜಾಸ್ತಿ ಮಾಡ್ಸಿಲ್ಲ ಅಮ್ಮ, ಕಟ್ ಮಾಡ್ಸಿಲ್ಲ ಅಂತ ಅಂದ್ರು, ಕೇಳಲಿಲ್ಲ ನಮ್ಮಮ್ಮ. ಅದೇನೋ ನಮ್ಮಮ್ಮಂಗೆ ಕೂದಲು ಅಂದ್ರೆ ಇಷ್ಟ. ನಮ್ಮಮ್ಮ ಒಂದ್ಸಲನೂ ಕಟ್ ಮಾಡ್ಸೋದು ಅವೆಲ್ಲ ಏನು ಮಾಡಲ್ಲ, ಹೆಂಗಿದೆಯೋ ಹಂಗೆ ನಮ್ಮಮ್ಮನ ಕೂದಲಂತೂ ಸೂಪರ್ ಆಗಿದೆ. ಇವಾಗ ಎಣ್ಣೆ ಎಲ್ಲ ಹಾಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ಅಡುಗೆ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಬೆಟರ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಆದ್ರೂ ನಾನು ನನಗೆ ಟ್ಯಾಬ್ಲೆಟ್ ಎಲ್ಲ ತೊಗೊಳೋದಂದ್ರೆ ಒಂಚೂರು ಇಷ್ಟ ಆಗಲ್ಲ. ಮಕ್ಕಳು ಮನೆಯವರು ಹಂಗೂ ಹಿಂಸೆ ಮಾಡಿ ಕೊಟ್ಬಿಡ್ತಾರೆ. ನಾನು ಎರಡು ದಿನ ಎರಡು ಟ್ಯಾಬ್ಲೆಟ್ನ ಔಸೆ ಇಕ್ಬಿಟ್ಟಿದೆ ಅಂತ ಹೇಳ್ಬೋದು. ನನಗದೇನೋ ಗೊತ್ತಿಲ್ಲ, ಒಂಥರ ಆಗ್ತಾ ಇರುತ್ತೆ, ಎದೆ ಉರಿ ಬಂದ್ಬಿಡುತ್ತೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಬಿಟ್ರೆ. ಹಂಗಾಗಿ ಇಮ್ಯುನಿಟಿ ಪವರ್ ಜಾಸ್ತಿ ಇದ್ರೆ ಅದಾಗ ಅದೇ ಹೋಗುತ್ತೆ ಅನ್ನೋದು ನನ್ನ ವಾದ. ಆದರೆ ಅವ್ರು ಕೇಳಬೇಕಲ್ಲ, ಇಮಿಡಿಯೇಟ್ ಹೋಗ್ಬಿಡ್ಬೇಕು ಅವ್ರಿಗೆ ಅನ್ನೋದು ಅವ್ರ ವಾದ. ಹಂಗಾಗಿ ಇವಾಗ ಟ್ಯಾಬ್ಲೆಟ್ ಏನು ತಗೊಂಡಿಲ್ಲ, ಮನೆ ಹತ್ರ ಹೋಗಿದ್ವಿ, ಟೈಲ್ಸ್ ಹೆಂಗ್ ಹಾಕಿದ್ದಾರೆ ಅಂತ ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ. ಅರ್ಧದ ಅರ್ಧದಷ್ಟು ಕೆಲಸ ಅಂದರೆ ಫ್ರಂಟಲ್ಲಿ ಫಸ್ಟ್ ಹಾಕಿ ಅಂತ ಹೇಳಿದ್ರು. ಅದನ್ನ ಸೆಲೆಕ್ಟ್ ಮಾಡಿರೋದು ಮನೆಯವರೇನೆ, ವೈಟು. ನನ್ನ ಕೂಡ ಕರ್ಕೊಂಡು ಹೋಗಿದ್ರು. ಬಿಸಿಲಲ್ಲಿ ಬೇಡ ಮಧ್ಯಾಹ್ನ ಅಂದ್ಬಿಟ್ಟು ಸಂಜೆ ಕರ್ಕೊಂಡು ಹೋಗಿದ್ರು. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಮನೆಯವ್ರಿಗೆ ಹೇಳ್ತಾ ಇದ್ದೆ, ಇಲ್ಲಪ್ಪ ನಿಮ್ಮ ಸೆಲೆಕ್ಷನ್ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಪೂರ್ತಿ ಆದ್ಮೇಲೆ ನಿಮಗೂ ಕೂಡ ತೋರಿಸ್ತೀನಿ. ಬಂದು ಕಾಫಿ ಎಲ್ಲ ಅಜ್ಜಿಗೆ ನನಗೆ ಮತ್ತು ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಟೀ ಮಾಡಿಕೊಂಡೆ. ಇವಾಗ ಟೀ ಮಾಡಿಕೊಂಡು ಹಾಂ ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು, ಉಪ್ಸಾರು ಮುದ್ದೆ ಅಂತಂದರೆ ನಮ್ಮ ಮನೇಲಿ ಫೇವ್ರೆಟ್ ಅಂತಲೇ ಹೇಳ್ಬೋದು. ನನಗೂ ಅಷ್ಟೇ ತುಂಬ ಫೇವ್ರೆಟ್ ಆಗುತ್ತೆ. ನಾನು ಇತ್ತೀಚೆಗೆ ಏನೋ ಓದಿದೆ ಅಂತ ಹೇಳಿದ್ನಲ್ಲ, ಏನು ಅಂದರೆ ನಾವು ಅಮ್ಮಂದರು ನಮಗೆ ಎಷ್ಟೇ ಗಂಡನ ಜೊತೆ ಆಗಲಿ, ಅಕ್ಕಪಕ್ಕವ್ರ ಜೊತೆ ಅಕ್ಕಪಕ್ಕದವ್ರ ಜೊತೆ ಆಗಲಿ, ಅತ್ತೆ ಮಾವನ ಜೊತೆ ಆಗಲಿ, ಯಾರ ರಿಲೇಷನ್ ಜೊತೆ ಆಗಲಿ, ನಮ್ಗೆ ಏನಾದರೂ ಕೋಪ ಅಥವಾ ಏನಾದರೂ ಜಗಳ ಮಾಡಿಕೊಂಡ್ರೆ ಅದನ್ನು ನಾವು ಯೋಚನೆ ಮಾಡ್ಕೊಂಡು ಅಡುಗೆ ಮಾಡಿದ್ರೆ ಆ ಒಂದು ಎನರ್ಜಿ ಎಲ್ಲ ನಮ್ಮ ಫುಡ್ಗೆ ಟ್ರಾನ್ಸ್ಫರ್ ಆಗುತ್ತಂತೆ. ಅದು ನಾವು ಕೊಡೋವಂಥ ಮಕ್ಳಿಗೆ ಏನು ಗೊತ್ತಾಗುತ್ತೆ ಹೇಳಿ, ಸುಮ್ಮನೆ ತಿಂತಾವಲ್ವಾ ಅವು, ಅವು ನಾವು ಏನೇ ಕೊಟ್ರು ಅವರು ತಿಂತಾರೆ, ಅವ್ರಿಗೆ ಹೊಟ್ಟೆ ಹಸಿವು ಅಷ್ಟೇ ಗೊತ್ತಾಗುತ್ತೆ, ಆ ಎನರ್ಜಿ ಎಲ್ಲ ಅವ್ರಿಗೆ ಸ್ಟೋರ್ ಆಗುತ್ತಂತೆ. ಅದಕ್ಕೆ ಹೇಳ್ತಾರೆ, ಅದರಲ್ಲಿ ನೀವು ಏನೇ ಅಡುಗೆ ಮಾಡಿ ನಿಮಗೆ ಮನಸ್ಸನ್ನ ಕೂಲಾಗಿಟ್ಕೊಂಡು ನಗ್ನಗ್ತಾ ಖುಷಿಯಾಗಿ ಗಂಡ ಮಕ್ಕಳು ಮನೆಯವರು ಎಲ್ಲರೂ ಕೂಡ ಖುಷಿಯಾಗಿರಲಿ. ನಾನು ಅಡುಗೆ ಮಾಡುವಂಥ ಅಡುಗೆನಲ್ಲಿ ಏನು ಅನ್ನ ರಸಮೇ ಮಾಡಿ, ಇದೇ ಮಾಡ್ಬೇಕು ಅದೇ ಮಾಡಬೇಕು ಅಂತ ಏನಿಲ್ಲ. ನಾವು ಯಾವ ಥರ ಅಡುಗೆ ಮಾಡ್ತೀವಿ ನೋಡಿ ಅದ್ರ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತಂತೆ. ಹಂಗಾಗಿ ಒಳ್ಳೆ ಮನಸ್ಸಿಂದ ಅಡುಗೆ ಮಾಡಬೇಕು ಅಂತ ಹೇಳ್ತಾರೆ. ನಾನು ಇದನ್ನು ಈ ಇತ್ತೀಚೆಗೆ ಓದಿದ್ದು, ಆದರೆ ಇದನ್ನು ನಾನು ಫಾಲೋ ಮಾಡೋಕ್ಕೆ ತುಂಬ, ನನ್ನ ಮಕ್ಕಳು ತುಂಬ ಚಿಕ್ಕವರು. ಅವಾಗೊಂದು ಬ್ರಹ್ಮಾಂಡ ಅಂತ ಒಂದು ಇದು ಬರ್ತಿತ್ತು ಗೊತ್ತಾ, ಏನು ಕಾರ್ಯಕ್ರಮ ಬರ್ತಿತ್ತು ನನ್ನ ಮಕ್ಕಳು ತುಂಬ ಚಿಕ್ಕವರಿರ್ಬೇಕಾದ್ರೆ. ಅವ್ರು ಹೇಳೋರು, ಏನಾದರೂ ನಿಮ್ಗೆ ಇಷ್ಟ ಆದರೆ ಏನಾದರೂ ಮಂತ್ರ ಹೇಳ್ಕೊಂಡು ಅಥವಾ ದೇವ್ರ ಸಾಂಗ್ ಹೇಳ್ಕೊಂಡು ಅಡುಗೆ ಮಾಡಿ, ರುಚಿ ತುಂಬ ಚೆನ್ನಾಗಾಗುತ್ತೆ ಅಂತ. ನಾನು ಕೂಡ ಟ್ರೈ ಮಾಡಿದ್ದೆ ಅವಾಗ. ಏನು ಗೊತ್ತಾ, ನಾವು ಯಾರ ಮೇಲೆಲ್ಲ ಕೋಪ ಇಟ್ಕೊಂಡು ಅಡುಗೆ ಮಾಡಿ ಅವಾಗ ಏನು ಉಪ್ಪು ಖಾರ ಏನಾದರೂ ಒಂದು ಮಿಸ್ಟೇಕ್ ಆಗಿರುತ್ತಲ್ವ, ನೀವು ಅದನ್ನು ಟೆಸ್ಟ್ ಮಾಡಿ ನೋಡಿ ಒಂದ್ಸಲ. ನಾನು ಕೂಡ ಮಾಡಿ ನೋಡಿದ್ದೀನಿ. ಹಂಗಾಗಿ ನಾವು ಮಾಡೋ ಅಡುಗೆ ಒಳ್ಳೆ ರೀತಿನಲ್ಲಿ ಒಳ್ಳೆ ಎನರ್ಜಿನ ಕೊಡಬೇಕು ಮಕ್ಕಳಿಗೆ, ಮನೆಯವ್ರಿಗೆ, ನಮಗೆ ಅಂತಂದರೆ ನಾವು ಒಳ್ಳೆ ಮನಸ್ಸಿಂದ ಮಾಡಬೇಕು. ನಾವೆಲ್ಲ ಮನುಷ್ಯರಲ್ವಾ, ನೆಗೆಟಿವ್ ಎನರ್ಜಿ ನೆಗೆಟಿವ್ ಥಾಟ್ಸು ಬರುತ್ತೆ ನಮ್ಗೆ ಅವಾಗವಾಗ. ಅವಾಗ ಏನು ಮಾಡ್ಬೇಕಂದ್ರೆ ನಿಮಗೆ ಯಾವ ಸಾಂಗ್ಸ್ ಇಷ್ಟ, ಮೆಲೋಡಿನಾ ಅಥವಾ ರೊಮ್ಯಾಂಟಿಕ್ ಸಂಗೀತ ಇಷ್ಟನಾ ಅಥವಾ ನಿಮಗೆ ಕೂಲಾಗಿ ಮ್ಯೂಸಿಕ್ ಇಷ್ಟನಾ ಹಾಕ್ಬಿಟ್ಟು ನೀವು ಅಡುಗೆನ ಮಾಡ್ಕೊಳ್ಳಿ. ಅವಾಗ ಒಂದೇ ಕಡೆ ನಿಮ್ಮ ಮನಸ್ಸು ಒಂಥರ ನೀರು ಥರ ಇರುತ್ತೆ, ಆಯಿತಾ? ಅವಾಗ ಅಡುಗೆನೂ ಚೆನ್ನಾಗಾಗುತ್ತೆ, ನಿಮ್ಮ ಮನಸ್ಸು ಕೂಡ ಖುಷಿಯಾಗಿರುತ್ತೆ. ಹಂಗಾಗಿ ಇದನ್ನು ಹೇಳ್ಬೇಕು ಅನಿಸ್ತು. ಇತ್ತೀಚೆಗೆ ನಾನು ಓದಿದಂಥ ಒಂದು ಇದು ಅಂತಲೇ ಹೇಳ್ಬೋದು. ನಾವು ಅಡುಗೆ ಮಾಡಬೇಕಾದ್ರೆ ನೆಮ್ಮದಿಯಾಗಿ ಶಾಂತಿಯಾಗಿ ಒಳ್ಳೆ ಯೋಚನೆಗಳನ್ನ ಮಾಡಿಕೊಂಡು ಅಡುಗೆ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಎನರ್ಜಿನ ನಾವು ಅವ್ರಿಗೆ ಒಳ್ಳೆ ಎನರ್ಜಿನ ತುಂಬ್ತಾ ಇದ್ದೀವಿ ಅನ್ನೋ ಒಂದು ಅರ್ಥ, ಆಯಿತಾ? ಇದು ನನ್ನ ಸಿಸ್ಟರ್ಸ್ಗೆ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಅಷ್ಟೇನೆ ಒಂದ್ಸಲಿ ಟೆಸ್ಟ್ ಮಾಡಿ ನೋಡಿ ಬೇಕಿದ್ರೆ ನೀವು ಯಾರ ಮೇಲೆನ ಕೋಪ ಇಟ್ಕೊಂಡು ಅಡುಗೆ ಮಾಡಿ ಅವಾಗ ಏನಾಗುತ್ತೆ ಅಡುಗೆ ಅಂತ ನೀವೇ ನೋಡಿ. ಒಂದೊಂದು ಖುಷಿಯಾಗಿರ್ತೀರಲ್ವ, ಅವಾಗ ಅಡುಗೆ ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಏನೋ ಒಂದು ಮಿಸ್ಟೇಕ್ ಆದ್ರೂ ಅದು ಸೂಪರಾಗಿ ಆಗಿರುತ್ತಲ್ವ, ಆ ಥರ ನೋಡಿ ನೀವು ಕೂಡ ಟ್ರೈ ಮಾಡಿ, ಆಯಿತಾ? ಇವಾಗ ಪಲ್ಯ ಮಾಡ್ತಾ ಇದ್ದೆ, ಕುಂಬಳಕಾಯಿ ಪಲ್ಯ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ದೋಸೆ ಅಂದರೆ ರಾಗಿ ದೋಸೆ ಮಾಡ್ಕೊಳ್ಳೋಣ ಕುಂಬಳಕಾಯಿ ಪಲ್ಯ ಜೊತೆಗೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಮಾಡಿಕೊಂಡು, ಮನೆಯವ್ರಿಗೆ ದೋಸೆ ಬೇಡ ರಾಗಿ ದೋಸೆ ಅಂದರು, ಹಂಗಾಗಿ ಅವ್ರಿಗೆ ಅಂತ ಅಂದ್ಬಿಟ್ಟು ಚಪಾತಿ ಮಾಡ್ಕೊಂಡಿದ್ದೆ. ಅವ್ರು ಕುಂ ಕುಂಬಳಕಾಯಿ ಪಲ್ಯ ಎಲ್ಲ ಅವ್ರು ತಿನ್ನಲ್ಲ, ನಾನು ಮಕ್ಕಳು ಅಷ್ಟೇ. ಅವ್ರಿಗೆ ಬೇರೆ ರಸಂ ಮಾಡಿದ್ದೆ ಮತ್ತು ಚಟ್ನಿ ಮಾಡಿದ್ದೆ, ಇಷ್ಟು ಕೂಡ ಎಲ್ಲ ಮಾಡ್ಕೊಂಡಿದ್ದೆ. ಆದ್ರೂ ಇಷ್ಟೇ ಏನು ಮಾಡಿಲ್ಲ, ಇಷ್ಟೇ ಮಾಡಿರೋದು ಅಂತ ಅವ್ರೆ. ಇನ್ನು ಏನು ಬೇಕಪ್ಪ ನಿಮಗೆ ಅಂತ ಕೇಳ್ತಾ ಇದ್ದೆ. ಸಂಜೆ ಮೇಲೆ ಅಮ್ಮನ ಮನೆಗೆ ಹೋಗಿದ್ದೆ. ಯಾಕೆಂದರೆ ಅಮ್ಮ ದೀಪು ರವಿ ಎಲ್ಲ ಊರಿಗೆ ಹೋಗ್ತಾ ಇದ್ರು. ಬಾ ಅಂತಂದ್ರು. ಇಲ್ಲ ಎಕ್ಸಾಮ್ ನಡೀತಾ ಇದೆ ಮಕ್ಕಳಿಗೆ, ನಾನು ಇನ್ನು ಒಂದು ತಿಂಗಳು ಎಲ್ಲೂ ಬರಲ್ಲ ನಾನು, ನೀವು ಹೋಗಿದ್ದು ಬನ್ನಿ ಅಂತ ಅಂದ್ಬಿಟ್ಟು ಸ್ಯಾರಿ ತೊಗೊಂಡೋಗಿದ್ದೆ. ಯಾಕೆಂದರೆ ದೀಪುಗೆ ಸ್ಯಾರಿ ಬೇಕಿತ್ತು ಅಂತ ಅಂದ್ಬಿಟ್ಟು, ದೀಪುದು ನಮ್ಮ ಮನೇಲೇ ಇತ್ತು, ಹಾಗಾಗಿ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ತೊಗೊಂಡೋಗಿ ಅಲ್ಲಿ ಕೊಟ್ಟೆ. ಕೊಟ್ಬಿಟ್ಟು ನಮ್ಮ ಚಿನ್ನಮ್ಮನ ಸ್ವಲ್ಪ ಮುದ್ದಾಡ್ಬಿಟ್ಟು ಅಮ್ಮನ ಜೊತೆ ಹೋಗೇ ಇರಲಿಲ್ಲ ನಾನು, ಹುಷಾರಿಲ್ಲ, ಸುಮ್ಮನೆ ಅವ್ರಿಗೆಲ್ಲ ಕೆಮ್ಮು ಸ್ಪ್ರೆಡ್ ಆಗುತ್ತೆ, ನನಗೆ ಮಕ್ಕಳಿರೋ ಮನೆಗೆ ಹೋಗೋಕ್ಕೆ ಒಂಥರ ಅನಿಸುತ್ತೆ, ಹಂಗಾಗಿ ಹೋಗೇ ಇರಲಿಲ್ಲ. ಅಮ್ಮ ಬರೋದೇ ಇಲ್ಲ ನೀನು, ಇನ್ನೇನಾದರೂ ಬೇರೆ ಊರಿಗೆ ಮದುವೆ ಮಾಡ್ಕೊಟ್ಬಿಟ್ಟಿದ್ರೆ ಇನ್ನೇನು ಕತೆನೋ ನಿಂದು, ಪಕ್ಕದಲ್ಲಿರೋ ಮನೆಗೆ ನೀನು ಬರಲ್ಲ ಅಂತ ಹೇಳ್ತಾ ಇರ್ತಾರೆ.
ಈಗ ಒಂದು ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ನಾನು ನನ್ನ ಮಕ್ಕಳು ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ವಿ. ಆ ಮನೆಯವ್ರಿನ್ನ ಬಂದಿಲ್ಲ, ಮಕ್ಕಳು ನಾನು ಮಾತ್ರ ರೆಡಿ ಆಗ್ಬಿಟ್ಟಿದೀವಿ. ಮೊನ್ನೆ ತಗೊಂಡ್ ಬಂದಿದ್ನಲ್ಲ ಸ್ಯಾರಿ, ಅದನ್ನೇ ನಾನು ವೇರ್ ಮಾಡಿದೀನಿ. ಸಖತ್ ಅಂದ್ರೆ ಸಖತ್ತಾಗಿ ಕಾಣಿಸ್ತಾ ಇದೆ, ತೋರಿಸ್ತೀನಿ ರೀ.
ನೋಡಿ, ಈ ತರ ಹಾಕೊಂಡಿದ್ದೀನಿ. ಬ್ಲೌಸು ಈ ತರ ಸ್ಟಿಚ್ ಮಾಡಿಸಿದ್ದೆ, ಫಸ್ಟ್ ಟೈಮ್ ಈ ತರ ಸ್ಟಿಚ್ ಮಾಡಿಸಿದ್ದು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇರಿ ಫುಲ್ ತೋರಿಸ್ತೀನಿ. ಚಿಂಟು.
ಈ ಕೆಲ್ಸದ ನಡುವೆ ಅಮ್ಮನ ಮನೆಗೆ ಹೋಗೋದನ್ನ ಮರ್ತ್ಬಿಟ್ಟಿದ್ದೆ, ಹಂಗಾಗಿ ಹೋಗಿಲ್ಲ, ಹೋಗಿದ್ ಬಂದೆ. ಇವಾಗ ನಾನು ಫಂಕ್ಷನ್ಗೆ ಈ ತರ ರೆಡಿ ಆಗಿದ್ದೆ ಅಲ್ವಾ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ, ನಿಮ್ಗೆ ಕೂಡ ತೋರ್ಸೋಣ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಯಾರ ಹತ್ರ ಈ ಸ್ಯಾರಿನ ಬೈ ಮಾಡಿದ್ದೀರಾ ನೀವು ಅನ್ನೋದನ್ನ ತಿಳಿಸಿ. ಈ ತರ ಬ್ಲೌಸ್ನ ಹೊಲ್ಸಿದ್ದೆ. ಇವಾಗ ಫಂಕ್ಷನ್ಗೆ ಹೋಗ್ತಾ ಇದೀವಿ. ಯಾರಪ್ಪ ಇವ್ರು ಅಂತಂದ್ರೆ ಮನೆಯವರ ಫ್ರೆಂಡು, ಅಂದ್ರೆ ಫ್ಯಾಮಿಲಿ ಫುಲ್ ಬರ್ಬೇಕು ಅಂತ ಹೇಳಿದ್ರು. ಮಕ್ಳು ಅಷ್ಟಾಗಿ ಬರಲ್ಲ ಫಂಕ್ಷನ್ಗಳಿಗೆ, ಇವ್ ಬರ್ ಬನ್ನಿ ಅಂತ ಅವರು ತುಂಬಾ ರಿಕ್ವೆಸ್ಟ್ ಮಾಡಿದ್ರಲ್ವಾ, ಹಂಗಾಗಿ ನಮ್ನ ಯಾರು ಪ್ರೀತಿಯಿಂದ ಕರೀತಾರೆ ಅವ್ರಿಗೆ ನಾವು ಎಲ್ಲಾರು ಹೋಗ್ತೀವಿ. ಹಂಗಾಗಿ ಪಕ್ಕದಲ್ಲೇ ಇದ್ದಿದ್ದು, ಹಂಗಾಗಿ ಹೋಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಹೋದ್ರೆ ಇನ್ನ ಕೇಕ್ ಕಟಿಂಗ್ ಆಗಿರ್ಲಿಲ್ಲ, ಹಾಗೆ ಹೋದ್ ಹೋಗಿದ್ವಿ. ಊಟನೂ ಕೂಡ ಚೆನ್ನಾಗಿತ್ತು. ಅವರು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು. ಅದೆಲ್ಲ ಆಗಿ ಆ ಮಗುಗೆ ಆ ಏನು ಒಂದು ಗಿಫ್ಟ್ನ ಮನೆಯವರೇ ತಗೊಂಡ್ ಬಂದಿದ್ರು. ಆ ಹೋಗ್ಬೇಕಾದ್ರೆ ತಗೊಳ್ಳೋಣ ಅಂತ ಹೇಳಿದ್ರು. ಅದಕ್ಕೂ ಮುಂಚೆ ಮನೆಯವರೇನೆ ಹಂಗೆ ಪ್ಯಾಕ್ ಮಾಡಿಸ್ಕೊಂಡು ಬಂದಿದ್ರು. ತುಂಬಾನೇ ಚೆನ್ನಾಗಿತ್ತು. ಒಂದು ಏಳುವರೆಗೆ ಹೋಗ್ಬಿಟ್ಟು ಒಂಬತ್ತು ಗಂಟೆ ಅಷ್ಟರಲ್ಲೆಲ್ಲ ಮನೆಗೆ ಬಂದ್ಬಿಟ್ವಿ, ಪಕ್ಕದಲ್ಲೇ ಇದ್ದಿದ್ರಿಂದ. ಮಗುನು ಕೂಡ ತುಂಬಾನೇ ಕ್ಯೂಟ್ ಆಗಿದ್ದ, ತುಂಬಾ ಅಳ್ತಾ ಇದ್ದ. ಯಾಕೆಂದ್ರೆ ತುಂಬಾ ಜನ ನೋಡಿದಾಗ ಮಕ್ಳಿಗೆ ಫಸ್ಟ್ ಇಯರ್ ಬರ್ಡಲ್ಲಿ ಮಕ್ಳು ತುಂಬಾ ಜನ ನೋಡ್ಬಿಡ್ತಾರಲ್ಲ, ಒಂಥರ ಗಾಬರಿ ಆಗ್ಬಿಟ್ಟು ತುಂಬಾ ಅಳ್ತವೆ ಮಕ್ಳು. ಹಂಗಾಗಿ ಪಾಪು ಅಳ್ತಾ ಇತ್ತು. ಹಂಗಾಗಿ ಆ ಅದು ಕೂಡ ಎಲ್ಲ ಚೆನ್ನಾಗಾಯ್ತು. ನಾವು ಕೂಡ ಎಲ್ಲ ಊಟ ಮಾಡ್ಕೊಂಡು, ಊಟ ಅಂತೂ ಸೂಪರ್ ಆಗಿತ್ತು ಅಂತಾನೆ ಹೇಳ್ಬೋದು. ಇದೆಲ್ಲ ಅನ್ನೋದ್ರ ನಡುವೆ ಒಂದ್ಸಲಿ ಊಟ ಮಾಡ್ಬೇಕಾದ್ರೆ ಇನ್ನ ಊಟ ಸ್ಟಾರ್ಟ್ ಆಗಿರ್ಲಿಲ್ಲ. ಫಸ್ಟ್ನೇ ಇದಕ್ಕೆ ಹೋಗಿದ್ವಾ, ಬೇಗ ಹೋಗ್ಬಿಡೋಣ ಮನೆಗೆ ಅಂತ ಅನ್ಬಿಟ್ಟು ಒಂದ್ಸಲಿ ಕೆಮ್ಮಂತು ಯಾಕೆ ಹೇಳ್ತೀರಾ, ಅಲ್ಲೆಲ್ಲ ಊಟ ಮಾಡ್ತಿರ್ತಾರಲ್ವಾ, ಅವಾಗ ಈ ತರ ಏನಾದ್ರೂ ಮುಜುಗರ ಆಗುವಂತದ್ ಆಗ್ಬಿಟ್ರಂತೂ ಅದು ಕೆಮ್ಮು ಒಂದ್ಸಲಿ ಬಂದು ಹೋಗ್ಬಿಟ್ರೆ ಓಕೆ, ಕಂಟಿನ್ಯೂಸ್ ನನ್ಗೆ ನಿಲ್ತಾನೆ ಇಲ್ಲ. ಆಮೇಲೆ ಧ್ರುವ ಸ್ವಲ್ಪ ಕೇಕ್ ಎಲ್ಲ ತಿನ್ಸಿ ಆಮೇಲೆ ಸರಿ ಹೋಯ್ತು. ತುಂಬಾನೇ ಒಂಥರ ಅಜೀಬ್ ಆಗೋಯ್ತು. ಯಾಕೆಂದ್ರೆ ಎಲ್ಲ ನಮ್ಮನ್ನೇ ನೋಡ್ತಿರ್ತಾರಲ್ವಾ, ಎಲ್ಲಾರು ಊಟ ಮಾಡೋದ್ ಬಿಟ್ಟು ಆ ಒಂಥರ ಅನ್ಸ್ಬಿಡುತ್ತೆ ನನ್ಗಂತೂ, ಯಾಕಾದ್ರೂ ಹೋದ್ನಪ್ಪ ಅಂತ ಅನ್ಸ್ಬಿಡ್ತು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಆ.